ಸುಪ್ರೀಂ ಕೋರ್ಟ್ನಿಂದ ಬರುವಂತಹ ತೀರ್ಪಿಗೂ ಮುನ್ನ Pavithra Gowda ಪೋಸ್ಟ್ ಮಾಡಿದ್ದಾರೆ, ಸತ್ಯಕ್ಕೆ ನ್ಯಾಯ ಸಿಗಲಿದೆ ಅಂತ Pavithra Gowda ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಸತ್ಯ ಎಲ್ಲಕ್ಕಿಂತ ಶಕ್ತಿಶಾಲಿಯಾಗಿದೆ, ನ್ಯಾಯ ಸಿಕ್ಕೇ ಸಿಗುತ್ತೆ, ಯಾವುದೇ ವಸ್ತುವಿಗಿಂತ ಸತ್ಯ ಹೆಚ್ಚಿನ ಶಕ್ತಿ ಹೊಂದಿದೆ ಅಂತ ಪೋಸ್ಟ್ ಮಾಡಿದ್ದಾರೆ ಕೊಲೆ ಆರೋಪಿ Pavithra Gowda. ಕೆಲವೇ ಕ್ಷಣಗಳಲ್ಲಿ Pavithra Gowda ಜಾಮೀನು ಭವಿಷ್ಯ ಗೊತ್ತಾಗಲಿದೆ. ಸುಪ್ರೀಂ ಕೋರ್ಟ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನ ನೀಡಲಿದೆ. ಅದಕ್ಕೂ ಮುನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದಾರೆ Pavithra Gowda. ಪೋಸ್ಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. The truth is more powerful than anything and justice will always be served ಅಂತ ಪೋಸ್ಟ್ ಅನ್ನ ಮಾಡಿರೋದನ್ನು ನೀವು ನೋಡ್ತಾ ಇದ್ದೀರಿ ಸೋಷಿಯಲ್ ಮೀಡಿಯಾದಲ್ಲಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಇದೀಗ ನಾವು ಗಮನಿಸಿದ್ವಿ ಯಾವ ರೀತಿಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಹಂತಕ್ಕೆ ಹೋಗಿದೆ. ಇದೀಗ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಹೈಕೋರ್ಟ್ ಆದೇಶವನ್ನ ಬೇಲ್ಗೆ ಸಂಬಂಧಪಟ್ಟಂತೆ ನೀಡಿರುವಂತಹ ಆದೇಶದ ಸಂದರ್ಭದಲ್ಲಿ ಮಾನದಂಡ ಮಾನದಂಡಗಳನ್ನ ಸರಿಯಾಗಿ ಪಾಲಿಸಿಲ್ಲ ಅನ್ನುವಂಥ ಒಂದು ಅಬ್ಸರ್ವೇಷನ್ ಅನ್ನ ಮಾಡಿರುವಂತದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈಗ ಆರೋಪಿಗಳಿಗೆ ಡವಡವ ಹೆಚ್ಚಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಕಿರಣ್.
ಖಂಡಿತ ಮಧುಕರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾಗಿರ್ತಕ್ಕಂಥ ನಟ Darshan ಮತ್ತೆ Pavithra Gowda ಸೇರಿದಂತೆ ಏಳು ಮಂದಿ ಆರೋಪಿಗಳೇನಿದ್ದಾರೆ ಜಾಮೀನನ್ನ ನೀಡಿದ ಪ್ರ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಸರ್ಕಾರ ಹೋಗಿತ್ತು. ಅದಕ್ಕೆ ಅವರ ಪರ ವಕೀಲರು ಕೂಡ ವಾದ ಮಾಡಿದ್ರು, ಮತ್ತೆ Darshan ಸೇರಿದಂತೆ ಇತರ ಪರ ವಕೀಲರು ಕೂಡ ಸುದೀರ್ಘವಾಗಿ ವಾದ ಮಾಡಿದ್ರು. ಒಂಬತ್ತು ಹಿಯರಿಂಗ್ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋ ವಾದವನ್ನ ಅಕ್ಯೂಸ್ಗಳ ಪರವಾಗಿ ವಕೀಲರು ವಾದ ಮಾಡಿದ್ರು. ಈ ನಡುವೆ ಸಿದ್ಧಾರ್ಥ್ ಲೂಥ್ರಾ ಏನಿದ್ದಾರೆ ಅವರು ಸರ್ಕಾರದ ಪರ ವಾದ ಮಾಡಿದ್ರು. ರಾಜ್ಯ ಸರ್ಕಾರ ಎಸ್ ಎಲ್ ಪಿ ಸಲ್ಲಿಸಿತ್ತು, ಅದರ ಪರವಾಗಿ ವಾದ ಮಾಡಿದ್ರು. ಅದರಲ್ಲಿ ಮುಖ್ಯವಾಗಿ ಸಾಕಷ್ಟು ಎವಿಡೆನ್ಸ್ಗಳಿದ್ದಾವೆ. ಆರೋಪಿಗಳು ಮೆಸೇಜ್ ಮಾಡಿರ್ತಕ್ಕಂಥದ್ದು ಮತ್ತೆ ಈ ಆರೋಪಿಗಳಿಂದಲೇ ಸಹ ಹತ್ಯೆ ಆಗಿರ್ತಕ್ಕಂಥದ್ದು, ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿರ್ಬೋದು, ಸಾಕ್ಷ್ಯಗಳಾಗಿರ್ಬೋದು, ಸಾಂದರ್ಭಿಕ ಸಾಕ್ಷಿ, ಐ ವಿಟ್ನೆಸ್ಗಳು ಇಬ್ಬರಿದ್ದಾರೆ. ಮತ್ತೆ ಮುಖ್ಯವಾಗಿ ಏನಂದ್ರೆ ಬೇಲ್ ಕ್ಯಾನ್ಸಲ್ ಮಾಡಬೇಕಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಈ ಆರೋಪಿ ನಟ Darshan ಏನಿದ್ದಾನೆ ಆತ ವಿಟ್ನೆಸ್ ಆಗಿರ್ತಕ್ಕಂಥ ಚಿಕ್ಕಣ್ಣನ ಜೊತೆ ವೇದಿಕೆಯನ್ನ ಹಂಚ್ಕೊಂಡಿದ್ರು ಅನ್ನೋದು ಮುಖ್ಯವಾಗಿ ಆಗಿರ್ತಕ್ಕಂಥದ್ದು. ಇಲ್ಲಿ ಆ ಆರೋಪಿಗಳ ಜೊತೆ ಮತ್ತೆ ಸಾಕ್ಷಿಗಳ ಜೊತೆ ಇಬ್ಬರು ಸಹ ಸೇ ಜೊತೆಯಲ್ಲೇ ಇರ್ತಾರೆ. ಇದರಿಂದ ಸಾಕ್ಷಿಗಳಿಗೆ ಬೆದರಿಕೆ ಹಾಕ ಕೆಲಸ ಆಗ್ತಾ ಇದೆ ಅನ್ನೋ ಮಾತುಗಳನ್ನು ಸಹ ವಕೀಲರು ಕೋರ್ಟ್ಗೆ ಮನವರಿಕೆ ಮಾಡ್ಕೊಂಡಿದ್ರು. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದ ಪರ್ದಿವಾಲಾ ಮತ್ತೆ ಮಹಾದೇವನ್ ಪೀಠ ಏನಿದೆ ಸುದೀರ್ಘ ವಾದವನ್ನು ಆಲಿಸಿ ಜುಲೈ ಇಪ್ಪತ್ನಾಲ್ಕರಂದು ತೀರ್ಪನ್ನು ಕಾಯ್ದಿರಿಸಿತ್ತು. ಅದರಂತೆ ಇವತ್ತು ಇನ್ನು ಕೆಲವೇ ಕ್ಷಣಗಳಲ್ಲಿ ತೀರ್ಪು ಹೊರಬರಲಿದೆ. ಬೇಲ್ ಆಗುತ್ತಾ ಇಲ್ಲ ಮತ್ತೆ ಜೈಲ್ಗೆ ಹೋಗೋ ಪರಿಸ್ಥಿತಿ ಉಂಟಾಗುತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರ್ತಕ್ಕಂಥದ್ದು. Darshan ಸೇರಿದಂತೆ Pavithra Gowda, ಪ್ರದೋಷ್ ಸೇರಿದಂತೆ ಏಳು ಆರೋಪಿಗಳಿಗೆ ಈಗ ಡವಡವ ಶುರುವಾಗಿರ್ತಕ್ಕಂಥದ್ದು. ನಾವೀಗ Pavithra Gowda ಮನೆ ಬಳಿ ಇರ್ತಕ್ಕಂಥದ್ದು. Pavithra Gowda ಅವರ ಮನೆ ಏನಿದೆ ಆರ್ ಆರ್ ನಗರದ ಬಳಿ ಇರ್ತಕ್ಕಂಥ ಮನೆ ಇದು. ಬೆಳಗ್ಗೆ ಮನೆ ಡೋರ್ ಓಪನ್ ಇತ್ತು. ಈಗ ನಾವು ಬಂದ ತಕ್ಷಣ ಡೋರನ್ನ ಕ್ಲೋಸ್ ಮಾಡ್ಕೊಂಡು ಒಳಗಡೆ ಹೋಗಿರ್ತಕ್ಕಂಥದ್ದು. Pavithra Gowda ಏನ ಹೊರಗಡೆ ಬಂದಿದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಈ ನಡುವೆ ಸಾಕಷ್ಟು ಅವರೆಲ್ಲ ಸಹ ಅವ್ರಿಗೆಲ್ಲ ಸಹ ಡವಡವ ಶುರುವಾಗಿದೆ. ಮುಖ್ಯವಾಗಿ ಏನಂದ್ರೆ ಸುಪ್ರೀಂ ಕೋರ್ಟ್ನ ಯಾವ ರೀತಿ ತೀರ್ಪು ಬರುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಸುಪ್ರೀಂ ಕೋರ್ಟ್ನ ಪೀಠ ಏನು ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಬೇಲ್ ಏನಿದೆ, ಬೇಲ್ ಕೊಡೋ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ವಿವೇಚನೆಯನ್ನ ಬಳಸಿಲ್ಲ. ನೀವು ವಾದ ಮಾಡಿ ಪ್ರ ಪ್ರತಿವಾದ ಮಾಡಿ, ನಾವು ಯಾವುದೇ ರೀತಿ ತೀರ್ಪನ್ನ ಕೊಡೋದಿಲ್ಲ, ಖುಲಾಸೆಯನ್ನು ಕೊಡೋದಿಲ್ಲ. ಎಲ್ಲೋ ಒಂದ್ ಕಡೆ ಹೈಕೋರ್ಟ್ ಖುಲಾಸೆ ರೀತಿಯಲ್ಲಿ ಮಾಡಿ ತೀರ್ಪನ್ನ ನೀಡಿರ್ತಕ್ಕಂಥದ್ದು, ಜಾಮೀನನ್ನ ನೀಡಿದೆ. ಆದ್ರೆ ನಾವು ಅಂತ ಕೆಲಸವನ್ನ ಮಾಡಲ್ಲ ಅಂತೇಳಿ ಅಭಿಪ್ರಾಯಪಟ್ಟಿತ್ತು. ಹೀಗಾಗಿ Pavithra Gowda ವಿಚಾ ಪರ ವಕೀಲರು ವಿಚಾರಣೆ ಮಾಡೋ ಸಂದರ್ಭದಲ್ಲೂ ಸಹ ಪವಿತ್ರ ಗೌಡದಿಂದಲೇ ಸಹ ಈ ಈ ರೀತಿ ಘಟನೆ ಆಗಿರ್ತಕ್ಕಂಥದ್ದು, ಕೊಲೆ ಆಗೋದಕ್ಕೆ ಪವಿತ್ರ ಗೌಡರೇ ಮೆಸೇಜ್ ಮಾ ಆತ ಮೆಸೇಜ್ ಮಾಡ್ದ ಅಂತೇಳಿ ಅವರ ಬಾಯ್ ಫ್ರೆಂಡ್ಗೆ ಹೇಳಿದ್ದೇ ಕೊಲೆಗೆ ಕಾರಣ ಆಯಿತು ಅಂತೇಳಿ ಅಭಿಪ್ರಾಯಪಟ್ಟಿತ್ತು. ಹೀಗಾಗಿ ತೀವ್ರತರವಾಗಿ ವಕೀಲರಿಂದ ಪ್ರಶ್ನೆ ಮಾಡತಕ್ಕಂಥ ಮಾತುಗಳನ್ನ ಕೇಳಿದ್ರು, ಪ್ರಶ್ನೆ ಮಾಡಿದ್ರು ಜ ನ್ಯಾಯಮೂರ್ತಿಗಳು. ಹೀಗಾಗಿ ಸಾಕಷ್ಟು ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಬೇಲ್ ರಿಜೆಕ್ಟ್ ಆಗುತ್ತಾ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ. ಏನು ಆರೋಪಿಗಳು ಪ್ರಭಾವಿ ಇದ್ದಾರೆ, ಇವರೆಲ್ಲರೂ ಸಹ ಹೊರಗಡೆ ಬಂದ್ರೆ ಈ ಹೊರಗಡೆ ಇದ್ದ ಇದ್ರೆ ಸಾಕ್ಷಿಗಳ ನಾಶ ಮಾಡ್ಬೋದು, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ಬೋದು. ಈ ಜಾಮೀನು ಕೊಟ್ಟಿರೋ ಸಂದರ್ಭದಲ್ಲಿ ಯಾವ ರೀತಿ ವಿವೇಚನೆ ಬಳಸಿದೆ ಹೈಕೋರ್ಟ್ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಗಂಭೀರ ಪ್ರಕರಣದಲ್ಲಿ ಇಷ್ಟು ನೂ ನೂರ ಇಪ್ಪತ್ತಕ್ಕೂ ಹೆಚ್ಚು ಸಾಕ್ಷಿಗಳಿದ್ದಾವೆ. ಸುಮಾರು ಸಾವಿರದ ಎಂಟುನೂರು ಎರಡು ಸಾವಿರ ಪುಟಗಳಷ್ಟು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಅಡಿಷನಲ್ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಲೂಮಿನೋ ಟೆಸ್ಟ್ ಮಾಡಿ ಬ್ಲಡ್ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ. ಆ ದೊಣ್ಣೆ ಹೊಡೆದಿದ್ದಂಥ ರೇಣುಕಾಸ್ವಾಮಿಗೆ ಹೊಡೆದಿದ್ದಂಥ ದೊಣ್ಣೆ ಆಗಿರ್ಬೋದು, technical analysis ಆಗಿರ್ಬೋದು, ಐ ವಿಟ್ನೆಸ್ಗಳಿದ್ದಾವೆ, ಸಾಕಷ್ಟು ಮಾಹಿತಿ ಇದೆ.
Okay
ಆದರೂ ಸಹ ಇವ್ರಿಗೆ ಬೇಲ್ ಕೊಂಡಿರೋದು ಎಲ್ಲೋ ಒಂದ್ ಕಡೆ ಹೈಕೋರ್ಟ್ ವಿವೇಚನೆ ಬಳಸಿಲ್ಲ ಅನ್ನೋದನ್ನ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಅಭಿಪ್ರಾಯಪಟ್ಟಿದ್ರು.
yes
Madhukar.
yes yes thank you Kiran ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.